ಇವತ್ತು ನಮ್ಮ ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ನಮ್ಮ ಭಾರತದ ಮಧ್ಯಮ ಹಾಗೂ ಸಾಮಾನ್ಯ ಜನತೆಗೆ ಒಂದು ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ. ಎಂಟು ಪರ್ಸೆಂಟ್ ಇದ್ದಂಥ ಜಿ ಎಸ್ ಟಿ ಇವತ್ತು ಹದಿನೆಂಟು ಪರ್ಸೆಂಟ್ ಇಳಿಸಿ ಇವತ್ತು ದೇಶದ ಸಾಮಾನ್ಯ ಜನರು ನೆಮ್ಮದಿಯಾಗಿ ಬದುಕುವಂಥ ಆ, ಜೀವನ ಕೊಟ್ಟಿದ್ದಾರೆ. ಯಾಕೆಂದರೆ ಇವತ್ತು ದಿನನಿತ್ಯ ನಾವು ಒಂದು ಟೂತ್ ಪೇಸ್ಟ್ ಆಗಿರ್ಬೋದು, ಒಂದು ಸೋಪ್ ಆಗಿರ್ಬೋದು, ಒಂದು ಪೇಸ್ಟ್ ಆಗಿರ್ಬೋದು, ಒಂದು ಬ್ರಷ್ ಆಗಿರ್ಬೋದು, ಪ್ರತಿಯೊಂದು ದೈನಂದಿನ ಬಳಕೆಗೆ ಬ- ಉಪಯೋಗಿಸುವಂಥ ವಸ್ತುಗಳು ಇವತ್ತು ಐದರಿಂದ ಹತ್ತು ಪರ್ಸೆಂಟು, ಹತ್ತರಿಂದ ಹದಿನೈದು ಪರ್ಸೆಂಟ್ವರೆಗೂ ಕಮ್ಮಿ ಆಗಿದೆ. ಇದರಿಂದ ಸಾಮಾನ್ಯ ಜನಗೆ ಜನರಿಗೆ ಹೊರೆ ತಪ್ಪಿದೆ. ಯಾಕೆಂದರೆ ಇವತ್ತು ಜನಸಾಮಾನ್ಯರು ಒಂದಷ್ಟು ಆ, ದಿನಸಿಗಳನ್ನ ಪರ್ಚೇಸ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆ ದಿನಸಿ ಸಾಮಗ್ರಿಗಳ ಮೇಲೆ ಕೂಡ ಜಿ ಎಸ್ ಟಿಯನ್ನು ಕಮ್ಮಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ದೇಶದ ಪ್ರಧಾನ ಮೋದಿ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಅವರು ನಮ್ಮ ಯುಗ ನಮ್ಮ ದಸರಾ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಜನಸಾಮಾನ್ಯರಿಗೆ ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜಿ ಎಸ್ ಟಿ ಕಮ್ಮಿ ಮಾಡುವಂಥ ಉದ್ದೇಶ ಹೊಂದಿದ್ದಾರೆ. ಅವರು ಕೂಡ ಅದೆಲ್ಲ ನೇರವಾಗಿ ಜನಸಾಮಾನ್ಯರಿಗೆ ಒಳ್ಳೇದಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಾಡಿನ ಜನತೆಗೆ ಆ, ನಮ್ಮ ದಸರಾ ಹಬ್ಬದ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು, ಬರುವ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.